ಹೂವ ಸೂರ್ಯಾಡೋಣ ಶ್ರೀ ಶರಣನ ಮೇಲೆ, ಬಸವ ಕಂದನ ಮೇಲೆ ಹೂವ ಸೂರ್ಯಾಡೋಣ. ಹೂವ ಸೂರ್ಯಾಡೋಣ ಶ್ರೀ ಶರಣನ ಮೇಲೆ, ಬಸವ ಕಂದನ ಮೇಲೆ ಹೂವ ಸೂರ್ಯಾಡೋಣ. ಗುರು ಬಸವಣ್ಣನ ಪಥದಲ್ಲಿ ಸಾಗುತ್ತ ಅರಿವಿನ ನಿಲುವನು ಪಡೆದ ಸದ್ಭಕ್ತನ ಮೇಲೆ ಹೂವ ಸುರ್ಯಾಡೋಣ. ಬಸವ ಕಂದನ ಮೇಲೆ, ಶ್ರೀ ಶರಣನ ಮೇಲೆ, ಬಸವ ಕಂದನ ಮೇಲೆ ಹೂವ ಸುರ್ಯಾಡೋಣ. ಕರ್ತನಿಗಲ್ಲದೆ ಕುಚಿತ ಕೆರಗೆನು ಎಂದು ಛಲವ ತೊಟ್ಟ ವೀರ ಮಹೇಶನ ಮೇಲೆ ಹೂವ ಸುರ್ಯಾಡೋಣ. ಶ್ರೀ ಶರಣನ ಮೇಲೆ, ಬಸವ ಕಂದನ ಮೇಲೆ ಹೂವ ಸುರ್ಯಾಡೋಣ. ನಾನು ಎನ್ನುವ ಅಮ್ಮನು ಹರಿಯೂತ ದೇವನಿಗೊಲಿದಿಹ ಪರಮ ಪ್ರಸಾದಿಯ ಮೇಲೆ ಹೂವ ಸುರ್ಯಾಡೋಣ. ಶ್ರೀ ಶರಣನ ಮೇಲೆ, ಬಸವ ಕಂದನ ಮೇಲೆ ಹೂವ ಸುರ್ಯಾಡೋಣ. ಅಂಗದ ಗುಣವಳಿದು ಲಿಂಗ ಭಾವವು ಬೈದು ಲಿಂಗದೇಹಿಯಾಗಿಹ ಪ್ರಾಣಲಿಂಗಿಯ ಮೇಲೆ ಹೂವ ಸುರ್ಯಾಡೋಣ. ಶ್ರೀ ಶರಣನ ಮೇಲೆ, ಬಸವ ಕಂದನ ಮೇಲೆ ಹೂವ ಸುರ್ಯಾಡೋಣ. ಸತಿಸುತ ಪಿತ್ರರ ಮೋಹವ ಛೇದಿಸಿ ದೇವಗೆ ಸತಿಯಾದ ದಿವ್ಯ ಶರಣನ ಮೇಲೆ ಹೂವ ಸುರ್ಯಾಡೋಣ. ಶ್ರೀ ಶರಣನ ಮೇಲೆ, ಬಸವ ಕಂದನ ಮೇಲೆ ಹೂವ ಸುರ್ಯಾಡೋಣ. ಭವ ಬಾಧೆಗೆಲಿದು ಶಿವ ಭಾವ ಬಲಿದು ಶ್ರೀ ವಿಭೂತಿಗೆ ಪಡೆದ ಐಕ್ಯನ ಮೇಲೆ ಹೂವ ಸುರ್ಯಾಡೋಣ. ಶ್ರೀ ಶರಣನ ಮೇಲೆ, ಬಸವ ಕಂದನ ಮೇಲೆ ಹೂವ ಸುರ್ಯಾಡೋಣ. ಹೂವ ಸುರ್ಯಾಡೋಣ, ಹೂವ ಸುರ್ಯಾಡೋಣ.
ಈಗ ಇಬ್ಬರು ಆರತಿ ಹಿಡ್ಕೊಂಡು.